Hi, welcome back to my channel Door to Nature Food and More. ಇವತ್ತಿನ ದಿನ ಒಂದು ಹೆಸರುಬೇಳೆಯ ಮಸಾಲೆ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಕಪ್ ಹೆಸರುಬೇಳೆ, ಒಂದು ಕಪ್ಪು ದೋಸೆ ಅಕ್ಕಿ, ಆಮೇಲೆ ದೋಸೆ ಅಕ್ಕಿ, ಆಮೇಲೆ ಒಂದು ಸ್ವಲ್ಪ ಮೆಂತ್ಯ ಕಾಳು, ಒಂದು ಸ್ವಲ್ಪ ಒಂದು ಅರ್ಧ ಮೆಂತ್ಯ ಇದು ಉದ್ದಿನಬೇಳೆ, ಆಮೇಲೆ ಒಂದು ಸ್ವಲ್ಪ ಅರ್ಧ ಅವಲಕ್ಕಿ, ಅರ್ಧ ಚುರುಮುರಿ ಹಾಕಿ ಬಿಟ್ಟು ರುಬ್ಬಿದ್ದೆ. ಈಗ ನೋಡಿ, ಇದು ಚೆನ್ನಾಗಿ ಹುದುಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಹುದುಗು. ಈಗ ದೋಸೆ ಹೆಂಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈಗ ದೋಸೆ ರೆಡಿಯಾಗಿದೆ. ಇದನ್ನು ನೋಡಿ, ಇದನ್ನು ಹಿಂಗೆ ತೆಗಿಬೇಕು. ಈಗ ತೆಗೆದುಬಿಟ್ಟು ಹಿಂಗೆ ಹಾಕಿದರೆ ಸಣ್ಣದ ಮಸಾಲೆ ದೋಸೆ, ಹೆಸರುಬೇಳೆ ಮಸಾಲೆ ದೋಸೆ ರೆಡಿ. ಈಗ ಒಂದು ಸ್ವಲ್ಪ ಕೆಂಪು ಚಟ್ನಿ ಮತ್ತು ಮೇಲೆ ಒಂದು ಬಟ್ ಬಟಾಟೆ ಪೊಟ್ಯಾಟೊ ಬಾಜಿ ಹಾಕಿದ್ದೀನಿ. ನೋಡಿ, ಈ ಥರ ಚೆನ್ನಾಗಾಗಿದೆ. ಡಿಶ್ ಔಟ್ ಮಾಡಿ ತೋರಿಸ್ತಾ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತವೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. ಮೊದಲೇ ಸಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching my channel. Thank you.